ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ರಾಯರದು ಪೂಜೆ ಇತ್ತಲ್ವ ಇವತ್ತು ಗುರುವಾರ, ಎಲ್ಲ ಪೂಜೆ ಮುಗಿಸ್ಕೊಂಡೆ ನಾನು. ನೋಡಿ, ಆಲ್ರೆಡಿ ಹತ್ತು ಕಾಲು ಆಗ್ತಿದೆ. ಇನ್ನೇನು ನಾಷ್ಟ ಇನ್ನೂ ಮಾಡಿಲ್ಲ ಫ್ರೆಂಡ್ಸ್ ನಾನು, ಅಂದರೆ ಮಾಡಿಕೊಟ್ಟಿದ್ದೀನಿ. ಚಪಾತಿ ಮಾಡಿಬಿಟ್ಟು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಇವಾಗ ತೊಗೊಂಡೋದ್ರು ಅವರಿಬ್ರು. ನಾನು ಇನ್ನೂ ತಿಂಡಿ ತಿನ್ನಬೇಕು ಫ್ರೆಂಡ್ಸ್. ಆಮೇಲೆ ತುಳಸಿ ಗಿಡ ಎಲ್ಲ ಸತ್ತೋಗಿತ್ತು ಒಂದು ವಾರದ ಹಿಂದೆ. ಅಂದರೆ ಒಂದು ವಾರಕ್ಕೆ ಮುಂಚೆ ತುಂಬ ಚೆನ್ನಾಗಿತ್ತು ಅದು, ಒಂದೇ ವಾರದಲ್ಲಿನೇ ಎಲ್ಲ ಒಣಕೊಂಡು ಹೋಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಒಂದು ವಾರದಿಂದ ತುಂಬ ಚೆನ್ನಾಗಿತ್ತು, ಬಟ್ ಯಾಕೆ ಒಣಕೊಂಡೋಯ್ತು ಅಂತ ಗೊತ್ತಿಲ್ಲ. ಸೊ ಎಲ್ಲ ಒಣಕೊಂಡು ಹೋಗ್ಬಿಟ್ಟಿದೆ. ಇಷ್ಟು ದಿನ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅದು. ಮಣ್ಣು ಕೂಡ ಚೇಂಜ್ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಚಿಗುರಿತ್ತು ಅದು, ತುಂಬ ದೊಡ್ಡದಾಗಿ. ಇವಾಗ ಒಂದು ವಾರದಿಂದ ಈ ಥರ ಎಲ್ಲ ಒಣ್ಕೊಂಡೋಗಿದೆ. ಇವಾಗ ಅದನ್ನು ಮಣ್ಣೆಲ್ಲ ಚೇಂಜ್ ಮಾಡಿ ಹೊಸ ಗಿಡ ಹಾಕಬೇಕು, ತುಳಸಿ ಗಿಡನ. ಅದಕ್ಕೆ ತೆಗೆದಿಟ್ಟಿದ್ದೀನಿ, ಅದು ಮಣ್ಣೆಲ್ಲ ಚೇಂಜ್ ಮಾಡೋಣ ಅಂತಂದು ಹೇಳ್ಬಿಟ್ಟು. ಜೊತೆಗೆ ನೋಡಿ ಹೊಸ ಗಡಿಯಾರನೂ ತೊಗೊಂಡು ಬಂದರು. ಅಂದರೆ ಕೆಟ್ಟೋಗಿತ್ತು ಗಡಿಯಾರನು ಒಂದು ವಾರದಲ್ಲೇ ನೋಡಿ ಹೋಗ್ಬಿಟ್ಟಿದೆ. ಜೊತೆಗೆ ನಮ್ಮದು ಟಿ ವಿ ಸಹ ರಿಪೇರಿ, ಅದು ಕೂಡ ಸರಿ ಇಲ್ಲ. ಸದ್ಯಕ್ಕೆ ಯಾರೂ ಸರಿ ಇಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವುದೂ ಸರಿನೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಟೈಮ್ ಕೆಟ್ಟೋದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅಂದರೆ ಅನುಭವಿಸ್ಬೇಕು, ಅದು ಯಾವುದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಯಾವ ಟೈಮಲ್ಲಿ ಏನಾಗಬೇಕು ಅದಾಗುತ್ತೆ. ನಾವು ಯೋಚನೆ ಮಾಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಯಾವ ಟೈಮಲ್ಲಿ ಏನಾಗಬೇಕು ಅದಾಗುತ್ತೆ. ಈ ಒಂದು ತಿಂಗಳು ಒಂದುವರೆ ತಿಂಗಳಲ್ಲೇ ನಮ್ಗೊಂಥರ ಟೈಮೇ ಖರಾಬ್ ಆಗ್ಬಿಟ್ಟಿದೆ. ನಾವೇನೋ ಮಾಡ್ತೀವಿ, ಅದೇನೋ ಇನ್ನೊಂದು ಆಗ್ತಿದೆ, ಆ ಥರ ಆಗ್ತಿದೆ. ಮನೇಲಿ ಏನಾಗ್ತಿದೆ ಏನು ಎತ್ತ ಏನೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಫಸ್ಟು ನಮ್ಮ ಯಜಮಾನ್ರಿಗೆ ಹುಷಾರಿಲ್ದಿರ ಆಯಿತು, ಅವ್ರು ಸ್ವಲ್ಪ ಹಂಗೆ ಹುಷಾರಾದರು. ಆಮೇಲೆ ನಾನು ಮಲ್ಕೊಂಡೆ, ನನಗೂ ಹುಷಾರಿಲ್ದಿರ ಆಯಿತು. ಆಮೇಲೆ ನಾನು ಸ್ವಲ್ಪ ಹುಷಾರಾದೆ ಅನ್ನೋ ಅಷ್ಟರಲ್ಲಿ ನನ್ನ ಮಗ ಮಲ್ಕೊಂಡ. ಅವನಿಗಂತೂ ಊಟ ತಿಂದಿದ್ದು ಕೂಡ ಸೇರ್ತಾ ಇರಲಿಲ್ಲ, ಎಲ್ಲ ವಾಮಿಟ್ ವಾಮಿಟ್ ವಾಮಿಟ್. ಒಂದು ವಾರ ಹದಿನೈದು ದಿನ ಅವನು ಸುಧಾರಿಸ್ಕೊಳ್ಳೋದಕ್ಕೆ ಅವ್ನಿಗೆ ಹಂಗಾಗೋಯ್ತು. ಅಷ್ಟರಲ್ಲಿ ನಂದು ಮುಂಚೆ ಒಂದು ಸಲ ಹೇಳಿದ್ದೆ ನಾನು, ನನ್ನ ತಾಳಿ ಚೈನು ಎರಡು ವರ್ಷ ಕಟ್ಟಾಗಿರಲಿಲ್ಲ ಫ್ರೆಂಡ್ಸ್. ಆಮೇಲೆ ಸಡನ್ನಾಗಿ ಒಂದಿನ ನಾನೇ ನೋಡಿಕೊಂಡೆ, ಯಾಕೋ ಇದು ತಾಳಿ ಚೈನು ಎರಡು ವರ್ಷ ಆಯ್ತಲ್ವ ತಾಳಿ ಸರ ಏರ್ಸ್ಕೊಂಡು, ಇದನ್ನು ತೆಗೆದ್ಬಿಟ್ಟು ಬೇರೆದು ಏರ್ಸ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನ ತೆಗೆದ್ಬಿಟ್ಟು ಮತ್ತೆ ಬೇರೆ ದಾರ ಏರ್ಸ್ಕೊಂಡೆ. ಏರ್ಸ್ಕೊಂಡು ಒಂದು ವಾರ ಆಗಿದ ತಕ್ಷಣ ಮತ್ತೆ ಕಟ್ಟಾಯಿತು. ಅಯ್ಯೋ ಇದೇನಪ್ಪ ಏರ್ಸ್ಕೊಂಡು ಒಂದು ವಾರ ಆಗಿಲ್ಲ ಮತ್ತೆ ಕಟ್ಟಾಯ್ತಲ್ವ ಅಂದ್ಬಿಟ್ಟು ಕಟ್ಟಾಗಿದ್ದ ದಿನನೇ ಕೂತ್ಕೊಂಡು ಮತ್ತೆ ಏರ್ಸ್ಕೊಂಡೆ. ಏರ್ಸ್ಕೊಂಡು ಮತ್ತೆ ಒಂದು ಐದು ಆರು ದಿನ ಆಗಿತ್ತು, ಮತ್ತೆ ಕಟ್ಟಾಯಿತು ಚೈನು, ಇದು ಸರ.
ಇದೇನಿದು ಮತ್ತೆ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಮೊನ್ನೆ ಈಗ ಒಂದು ವಾರದ ಮುಂಚೆ ಕೂತ್ಕೊಂಡು ಮತ್ತೆ ಕಟ್ಟಾಗಿದ್ದಿನಾನೇ ಕೂತ್ಕೊಂಡು ಮತ್ತೆ ಏರ್ಸ್ಕೊಂಡೆ ಇದ್ದಕ್ಕಿದ್ದಂಗೆ. ಅಂದರೆ ಈ ಇಪ್ಪತ್ತು ದಿನದಲ್ಲಿ ಮೂರು ಸಾರಿ ಕಟ್ಟಾಯಿತು ತನ್ನಷ್ಟಕ್ಕೆ ತಾನೇ, ಏನಾಯಿತು ಅಂತ ಗೊತ್ತಿಲ್ಲ. ಎರಡು ವರ್ಷ ಕಟ್ಟಾಗದೇ ಇರೋದು ಆ ಥರ ಆಯಿತು. ಆವಾಗ ನಾನು ಹೇಳ್ದೆ ನಮ್ಮ ಯಜಮಾನ್ರಿಗೆ, ಏನೋ ಸರಿ ಇಲ್ಲ ಅನ್ನಿಸ್ತಿದೆ ಅಂತ. ನಮ್ಮ ಮನೆಯವ್ರು ಇವಳೊಬ್ಳು ಇಲ್ಲದೆಲ್ಲ ಯೋಚನೆ ಮಾಡಿಕೊಂಡು ಅಂದ್ಕೊಂಡು ಬೈಕೊಂಡು ಸುಮ್ಮನಾಗ್ಬಿಟ್ರು ಅವರು. ಸರಿ ಆಯಿತು ಅಂದ್ಕೊಂಡು ಸುಮ್ಮನಾದೆ ನಾನು. ಆಮೇಲೆ ಹಿಂಗೆ ಮನೇಲಿ ಒಂದ್ರ ಮೇಲೆ ಒಂದ್ರ ಮೇಲೆ ಏನೇನೋ ಆಗ್ತಾಯಿತ್ತು, ಏನಾಗ್ತಿದೆ ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ನನ್ನ ಮಗಂದು ಲ್ಯಾಪ್ಟಾಪ್ ಆಫ್ ಆಗೋಯ್ತು. ಅದು ಎಷ್ಟು ರೆಡಿ ಮಾಡ್ಸೋಕೆ ನೋಡಿದ್ರೂ ರೆಡಿ ಆಗಲೇ ಇಲ್ಲ. ಆ ಥರ ಆಯಿತು. ಸರಿ ಲ್ಯಾಪ್ಟಾಪ್ ಹಿಂಗೆ ಆಯ್ತಲ್ಲ ಅಂತಂದು ಹೇಳ್ಬಿಟ್ಟು ಮೊನ್ನೆ ಅವನಿಗೆ ಪ್ರಾಜೆಕ್ಟ್ ವರ್ಕಿಗೆಲ್ಲ ಬೇಕಾಗಿತ್ತು ಲ್ಯಾಪ್ಟಾಪು. ಹಂಗೂ ಒಂದು ಒಂದೂವರೆ ತಿಂಗಳಿಂದ ಪಾಪ ಅವನು ಹಂಗೆ ಹೋಗ್ತಿದ್ದ. ಬಟ್ ಇವಾಗ ಎಕ್ಸಾಮ್ ಟೈಮ್ ಅಲ್ವಾ, ಇವಾಗ ಬೇಕೇ ಬೇಕು ಅಂದಿದ್ದಕ್ಕೆ ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ಲ್ಯಾಪ್ಟಾಪ್ ಆದರೂ ಕೊಡ್ಸೋಣ ಅಂತ ಡಿಸೈಡ್ ಮಾಡಿಕೊಂಡು ಸ್ವಲ್ಪ ಏನೋ ಲೋನ್ ಗೀನ್ ತೊಗೊಂಡು ಅವನಿಗೆ ಲ್ಯಾಪ್ಟಾಪ್ ಕೊಡ್ಸೋಣ ಅಂತ ಮಾತಾಡಿಕೊಂಡು. ಆಮೇಲೆ ಇದ್ದಕ್ಕಿದ್ದಂಗೆ ಈಗ ಒಂದು ವಾರದಿಂದ ಚೆನ್ನಾಗಿದೆ, ತುಳಸಿ ಗಿಡ ಕೂಡ ಒಣಗೋಯ್ತು. ಈ ಥರ ಎಲ್ಲ ತುಂಬ ಮನೇಲಿ ಹುಷಾರಿಲ್ಲದೆ ಇರೋದು. ನನ್ನ ಮಗಂಗಂತೂ ತುಂಬಾ ಆರೋಗ್ಯ, ನಮ್ಮ ಯಜಮಾನ್ರಿಗೂ ಅಷ್ಟೇ ನನಗೂ ಅಷ್ಟೇ, ಈ ಥರ ಮನೇಲಿ ಹಿಂಗೆ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ಮೊನ್ನೆ ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಮೊನ್ನೆ ರಾಯರ ದೇವಸ್ಥಾನಕ್ಕೆ ಕೂಡ ಹೋಗಿದ್ದೆ ನಾನು. ಅಲ್ಲಿಂದ ಸ್ವಲ್ಪ ನಮ್ಗೆ ಹಂಗೆ ಸ್ವಲ್ಪ ಹೋಗಿ ಬಂದು ಒಂದು ವಾರದಿಂದ ಸ್ವಲ್ಪ ಏನೂ ಆ ಥರ ನಮಗೆ ಇರಲಿಲ್ಲ, ಚೆನ್ನಾಗಿತ್ತು. ಮೊನ್ನೆ ನನ್ನ ಮಗ ಭಾನುವಾರ ದಿನ ಲ್ಯಾಪ್ಟಾಪ್ ಬೇಕೇ ಬೇಕು, ಪ್ರಾಜೆಕ್ಟ್ ವರ್ಕೆಲ್ಲ ಇತ್ತಲ್ಲ ಪಾಪ ಅವನು ಕೇಳ್ತಾನೆ ಇದ್ದ, ನಮ್ಗೆ ಆಗಲಿಲ್ಲ. ಆಮೇಲೆ ಸರಿ ಏನೋ ಲೋನ್ ಗೀನ್ ಮೇಲೆ ತೆಕ್ಕೊಡೋಣ ಅಂತಂದು ಹೇಳ್ಬಿಟ್ಟು ಹೋಗಿದ್ವಿ ಫ್ರೆಂಡ್ಸ್. ಅವತ್ತು ಮನೆಯಿಂದ ಹೋದಾಗೆ ನನಗೆ ಮನೆಯಿಂದ ಹೊರಟಾಗಲೇ ನನಗೆಲ್ಲೋ ಒಂದು ಕಡೆ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಿತ್ತು. ಬಟ್ ಅಲ್ಲಿಗೂ ನಾನು ಹೇಳ್ದೆ ನಮ್ಮ ಯಜಮಾನ್ರ ಹತ್ರ, ನಾನು ಬರೋದಿಲ್ಲ ರೀ, ಯಾಕೋ ಒಂಥರ ಅನ್ನಿಸ್ತೈತೆ ನನಗೆ, ನೀವಿಬ್ಬರು ಹೋಗಿ ಬನ್ನಿ ಅಂದರೆ ಕೇಳಲಿಲ್ಲ ನಮ್ಮ ಯಜಮಾನ್ರು. ಇಲ್ಲ ಇಲ್ಲ ಬಾ ನೀನು, ನೋಡೋಣ ಮೂರು ಜನನೂ ಹೋಗೋಣ ಅಂತ. ಆಮೇಲೆ ಗಾಡೀಲಿ ಮೂರು ಜನ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ನನ್ನ ಮಗ ಅಂದ ನಾನು ಬಸ್ಸಲ್ಲಿ ಹೋಗಿರ್ತೀನಿ ಅಲ್ಲಿಗೆ, ನೀವಿಬ್ಬರು ಗಾಡೀಲಿ ಬನ್ನಿ ಅಂತಂದು ಹೇಳ್ಬಿಟ್ಟು ನನ್ನ ಮಗ ಬಸ್ಸಲ್ಲಿ ಹೋದ. ಸರಿ ಆಯಿತು ಅಂದ್ಬಿಟ್ಟು ನಾವು ಗಾಡೀಲಿ ಹೋದ್ವು. ಹೋದ್ವಿ. ಮನೆಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋಗಿದ್ವಿ ಫ್ರೆಂಡ್ಸ್. ಅಂದರೆ ಏನೋ ಒಂಥರ ಅನ್ನಿಸ್ತಿತ್ತು ನಮ್ಗೆ. ಹೋಗಿದ ತಕ್ಷಣ ಗಾಡಿ ಸ್ಕಿಡ್ ಆಗೋಯ್ತು ಫ್ರೆಂಡ್ಸ್. ಗಾಡಿ ಇಲ್ಲಿ ಬ್ರೇಕ್ ಹಾಕಿದ್ದಾರೆ, ಒಂದು ನಾಲ್ಕೈದು ಮೀಟ್ರು ಮುಂದೆ ಎಳ್ಕೊಂಡೋಯ್ತು ಗಾಡಿ. ಎರಡು ಕಾಲು ನಂದು ಗಾಡಿ ಕೆಳಗಡೆ ಸಿಗಾಕೊಂಡಿತ್ತು. ಯಾಕೆಂದರೆ ನಾನು ಒಂದೇ ಕಡೆ ಕಾಲು ಹಾಕೊಂಡು ಕೂತ್ಕೊಂಡಿದ್ದಿದ್ದು. ನಮ್ಮ ಯಜಮಾನ್ರು ಒಂದು ಕಾಲು ಎಡಗಾಲು ಗಾಡಿ ಕೆಳಗಡೆ ಸಿಗಾಕೋತು, ನಂದು ಎರಡು ಕಾಲೂ ಗಾಡಿ ಕೆಳಗಡೆ ಸಿಗಾಕೊಂಡಿತ್ತು. ನನಗೆ ಬಿದ್ದಿದ್ದ ತಕ್ಷಣವೇ ನಾನು ಫಸ್ಟು ನೆನಪು ಮಾಡ್ಕೊಂಡಿದ್ದು ರಾಯರನ್ನ.
ಫಸ್ಟು ಮೈಂಡಿಗೆ ಬಂದಿದ್ದೆ ಅವರು ಫ್ರೆಂಡ್ಸ್ ನನಗೆ. ಅವ್ರನ್ನ ನೆನೆಸ್ಕೊಂಡು ನೆಕ್ಸ್ಟು ನನ್ನ ಮಗ ನನಗೆ ಅವರಿಬ್ಬರೇ ಫ್ರೆಂಡ್ಸ್ ನನಗೆ ನೆನಪಿಗೆ ಬಂದಿದ್ದು. ಆಮೇಲೆ ಅವರಿಬ್ಬರನ್ನ ನೆನೆಸ್ಕೊಂಡು ನಾನು ಹಂಗೆ ಮೇಲೆ ಎದ್ದಿದ್ದೆ. ಫಸ್ಟು ನಮ್ಮ ಯಜಮಾನ್ರನ್ನ ಎತ್ಬಿಡೋಣ, ಯಾಕೆಂದ್ರೆ ಅವ್ರು ಶುಗರ್ ಪೇಷಂಟ್ ಆಗಿರೋದ್ರಿಂದ ಹಿಂದೆ ಒಂದು ಸಲ ಹಿಂಗೇನೆ ಬಿದ್ದು ಗಾಯ ಆಗ್ಬಿಟ್ಟು ಒಂದು ನಾಲ್ಕೈದು ತಿಂಗಳು ತುಂಬ ಕಷ್ಟಪಟ್ಟಿದ್ರು. ಅದನ್ನ ಒಣಗಿಸ್ಕೊಳ್ಳೋದಕ್ಕೆ ತುಂಬ ದೊಡ್ಡದಾಗ್ತಾ ಬಂದ್ಬಿಟ್ಟಿತ್ತು. ಅದು ಚಿಕ್ಕ ಗಾಯ ಆಗಿದ್ದಿದ್ದು ಬರ್ತಾ ಬರ್ತಾ ಶುಗರ್ ಇರೋದಕ್ಕೆ ದೊಡ್ಡದಾಗ್ಬಿಟ್ಟಿತ್ತು. ಅದನ್ನು ಒಣಗಿಸ್ಕೊಳ್ಳೋದಕ್ಕೆ ಮೂರು ನಾಲ್ಕು ತಿಂಗಳು ಕಷ್ಟಪಟ್ಟರು ಅವರು. ಅದಕ್ಕೆ ಫಸ್ಟ್ ಅವ್ರಿಗೆಲ್ಲ ಗಾಯ ಆಗ್ಬಿಡುತ್ತೆ, ಫಸ್ಟ್ ಅವ್ರನ್ನ ಎತ್ಬಿಡೋಣ ಅಂದ್ಬಿಟ್ಟು ನಾನು ಎದ್ದೊಳೋಣ ಅಂತ ಹೋಗ್ತಿದ್ದೀನಿ. ನಂದು ಎರಡು ಕಾಲು ಗಾಡಿ ಕೆಳಗಡೆ ಸಿಗಾಕೊಂಡು ಎದ್ದೊಳಕ್ಕೆ ಆಗ್ತಿಲ್ಲ ನನಗೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿರೋರು ಬಂದು ನಮ್ಮ ಯಜಮಾನ್ರು ಎಲ್ಲ ಗಾಡಿ ಎಲ್ಲ ಎತ್ಬಿಟ್ಟು ಅವ್ರನ್ನೂ ಎಲ್ಲ ಎಬ್ಸಿದ್ರು. ಆಮೇಲೆ ನನಗೆ ಈ ಕಡೆ ಈ ಕಡೆ ನಾನು ನಿಂತ್ಕೊಂಡಿದ್ದೆ. ಅದು ನಿಂತು ನನಗೇನು ಮಾತಾಡಬೇಕು ಏನು ಒಂಥರ ಮೈಂಡೇ ಬ್ಲ್ಯಾಂಕ್ ಆಗೋಗ್ಬಿಡ್ತು ನನಗೆ. ಮೂರು ನಿಮಿಷ ನನಗೆ ಏನು ಎತ್ತ ಅನ್ನೋದೇ ನನಗೆ ಗೊತ್ತಾಗಲಿ, ಹೆಂಗಾಯಿತು ಗಾಡಿ, ಹೆಂಗೆ ಸ್ಕಿಡ್ ಆಯಿತು. ನಮ್ಮ ಅದೃಷ್ಟಕ್ಕೆ ಸ್ವಲ್ಪ ಹಿಂದ್ಗಡೆ ಗಾಡಿಗಳು ಇರಲಿಲ್ಲ ಫ್ರೆಂಡ್ಸ್. ಆವತ್ತೇನಾದರೂ ನಾವು ಸೈಡಲ್ಲಿ ಬೀಳೋದನ್ನು ನಡೋ ರೋಡ್ಗೇನಾದರೂ ಬಿದ್ದಿದ್ದಿದ್ರೆ ನಮ್ಮದು ಗ್ರಾಚಾರ ಆವತ್ತು ಅಲ್ಲಿಗೆ ಮುಗೀತಾ ಇತ್ತು ಅಂತ ಅನ್ನಿಸ್ತು ನನಗೆ. ಹೆಂಗೋ ದೇವ್ರ ಆಶೀರ್ವಾದನೋ ಅಥವಾ ನಾವು ಮಾಡಿದ ಪುಣ್ಯನೋ ಅಥವಾ ನಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯನೋ ನನಗೆ ಗೊತ್ತಿಲ್ಲ. ಸೊ ಆವತ್ತು ಸೈಡಿಗೆ ಬಿದ್ದಿದ್ದಕ್ಕೆ ನಾವು ಬಚಾವಾದ್ವಿ. ಇಲ್ಲಾಂದರೆ ಮೇಯ್ನ್ ರೋಡ್, ಅದು ಮೇಯ್ನ್ ರೋಡಲ್ಲಿ ಏನಾದ್ರು ನಾವು ಕ ಬಿದ್ದಿದ್ದಿದ್ರೆ ತುಂಬ ಕಷ್ಟ ಆಗಿರೋದು. ಅಂದರೆ ಯಾರೂ ಬಂದು ಗುದ್ದಿಲ್ಲ, ನಾವ್ಯಾರಿಗೂ ಹೋಗಿ ಗುದ್ದಿಲ್ಲ, ನಾ ಗಾಡಿ ಸ್ಕಿಡ್ಡಾಗಿ ಬಿದ್ದಿರೋದು ಅಷ್ಟೇ. ನಮ್ಗೆ ಯಾರೂ ಬಂದು ಏನು ಗುದ್ದಿದ್ದು ಆ ಥರ ಏನೂ ಆಗಿಲ್ಲ. ಬಟ್ ಹೆಂಗೆ ಸ್ಕಿಡ್ ಆಯಿತು ಏನು ಎತ್ತ ನಮಗೇನು ಗೊತ್ತಾಗಿಲ್ಲ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೂ ಗೊತ್ತಾಗಿಲ್ಲ. ಸಡನ್ನಾಗಿ ಗಾಡಿ ಸ್ಕಿಡ್ಡಾಗಿ ಹೋಗಿದ್ದು. ಸೊ ಅದಾದಮೇಲೆ ತುಂಬ ಬೇಜಾರಾಗೋಯ್ತು ಫ್ರೆಂಡ್ಸ್ ನನಗೂ. ಆಮೇಲೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕಾಲೆಲ್ಲ ಗಾಯ ಆಗಿತ್ತು, ಕೈ ಎಲ್ಲ ಗಾಯ ಆಗಿತ್ತು. ಅದೆಲ್ಲ ನೋಡಿಬಿಟ್ಟು ನಾನು ನನಗೆ ಮೈಂಡಲ್ಲಿ ಓಡ್ತಾ ಇತ್ತು, ಒಂದು ವೇಳೆ ಈ ಟೈಮಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನನ್ನ ಮಗನ ಪರಿಸ್ಥಿತಿ ಏನು ಅಂತ ಸ್ವಲ್ಪ ಹೊತ್ತು ಅದೊಂಥರ ನನಗೊಂದು ಒಂದು ಹತ್ತು ನಿಮಿಷ ನನಗೆ ಏನು ಮಾಡಬೇಕು ಏನು ಎತ್ತ ಏನೇನೋ ಓಡ್ತಾಯಿದೆ ಮೈಂಡಲ್ಲಿ. ಅದು ನನ್ನ ಮಗನ ನೆನೆಸ್ಕೋತಾ ಇದ್ದೀನಿ, ನೆನೆಸ್ಕೊಂಡು ಈ ಕಡೆ ತಿರುಗ್ತೀನಿ, ನನ್ನ ಮಗ ಎದುರುಗಡೆ ನಡ್ಕೊಂಡು ಬರ್ತಾ ಇದ್ದಾನೆ. ಅವನನ್ನು ನೋಡ್ತಿದ್ದಂಗಲೇ ನನಗೆ ಇನ್ನೂ ಜಾಸ್ತಿ ದುಃಖ ಆಗೋಕೆ ಸ್ಟಾರ್ಟ್ ಆಗೋಯ್ತು. ಸರಿ ಅಂದ್ಬಿಟ್ಟು ಅಲ್ಲಿ ರೋಡಲ್ಲಿ ನನಗೇನು ಅವನ ಹತ್ರ ಏನೂ ಮಾತಾಡಲಿಲ್ಲ, ಸುಮ್ಮನೆ ಅವ್ನ ಮುಖ ನೋಡಿದೆ, ಸುಮ್ಮನೆ ಆಗೋದೆ. ಆಮೇಲೆ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡ್ವಿ, ಹೋಗಿದ್ದ ಕೆಲಸನೂ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನಗೆ ಅಟ್ಲೀಸ್ಟ್ ಒಂದು ಮೂರು ದಿನ ಅಂತ ನಾನು ಅದರಲ್ಲೇ ಇದ್ದೀನಿ ಫ್ರೆಂಡ್ಸ್. ನನಗೆ ಅದರಿಂದ ಹೊರಗಡೆನೇ ಬರೋಕ್ಕಾಗಿಲ್ಲ ನನಗೆ. ಏನು ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಆವಾಗ ಕೂತ್ಕೊಂಡು ಯೋಚನೆ ಮಾಡಿದೆ. ಒಂದು ಒಂದೂವರೆ ತಿಂಗಳಿಂದ ನಮ್ಮ ಮನೇಲಿ ಏನಾಗ್ತಿದೆ ಏನು ಎತ್ತ ಇದು ಎಲ್ಲ ಹೋದರೂ ನೋಡಿ, ಒಂದು ವಸ್ತು ಹೋದರೆ ತರ್ಬೋದು, ಒಂದು ಕೆಟ್ಟೋದ್ರೆ ರಿಪೇರಿ ಮಾಡಿಸ್ಬೋದು, ಏನೇ ಮಾಡಿಸ್ಬೋದು. ಅದೇ ಒಬ್ಬ ಮನುಷ್ಯನಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ತುಂಬ ಕಷ್ಟ ಅದು. ನನಗೆ ನನ್ನ ಮಗಂದು ಸಡನ್ನಾಗಿ ನೆನಪಾಗಿದ್ದರಿಂದ ಎಲ್ಲ ಒಂದು ಕಡೆ, ಯಾಕೆಂದರೆ ಮಕ್ಳಿಗೆ ತಂದೆ ತಾಯಿ ಇರಬೇಕು.
ನೋಡಿ, ನಮ್ಮಪ್ಪನೂ ಅಷ್ಟೇ, ನಾನು ಊರಿಗೆ ಹೋಗ್ತೀನಿ ಅಂದರೆ ಕಾಯ್ಕೊಂಡು ಕೂತಿರೋದು. ನಮ್ಮವ್ವನೂ ಅಷ್ಟೇ, ನಾನು ಊರಿಗೆ ಹೋಗ್ತೀನಿ ಅಂದರೆ ಕಾಯ್ಕೊಂಡು ಕೂತಿರ್ತಾರೆ. ಅಂದರೆ ಅವ್ರು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನನ್ನ ಮಕ್ಕಳಿಂದ ಅದು ಬೇಕು ಇದು ಬೇಕು ಅಂತಂದು ಹೇಳ್ಬಿಟ್ಟು. ಆದರೆ ತಂದೆ ತಾಯಿಗಿರೋ ಒಂದು ಪ್ರೀತಿನೇ ಅದು ಫ್ರೆಂಡ್ಸ್. ಹಾಗಾಗಿ ನನಗೆ ನಾವು ಮನೆ ಬಿಟ್ಟು ಹೋಗಿದ್ವಿ, ಒಂದು ವೇಳೆ ನಮಗಲ್ಲಿ ಏನಾದರೂ ಆಗಿದ್ದಿದ್ರೆ ನನ್ನ ಮಗ ಹೆಂಗೆ ನಿಭಾಯಿಸೋನು, ಅವನ ಪರಿಸ್ಥಿತಿ ಏನಾಗಿರೋದು, ಅದನ್ನೆಲ್ಲ ನೆನೆಸ್ಕೊಂಡ್ಬಿಟ್ಟು ನನಗೆ ಒಂಥರ ಮನಸ್ಸಿಗೆ ಸಿಕ್ಕಾಪಟ್ಟೆ ಒಂದು ಮೂರು ದಿವಸ ನಾನು ಅದರಿಂದ ಈಚೆ ಬರೋಕ್ಕೆ ಆಗಲಿಲ್ಲ ನನಗೆ. ಹಂಗಾಗಿ ಹೋಗಿತ್ತು ನನಗೆ. ಸದ್ಯ ದೇವ್ರ ದಯೆಯಿಂದ ಅದೊಂದು ಸಮಾಧಾನ ಆಯಿತು. ನಾನು ಏನೋ ದೊಡ್ಡದಾಗೋದ್ರಲ್ಲಿ ಚಿಕ್ಕದಾಗೆ ಇದಾಯ್ತಲ್ಲ ಅಂತಂದು ಹೇಳ್ಬಿಟ್ಟು ಟೈಮ್ ಕೆಟ್ಟಾಗ ಎಷ್ಟೆಷ್ಟೆಲ್ಲ ಅನುಭವಿಸ್ಬೇಕಾಗುತ್ತೆ ನೋಡಿ. ಫಸ್ಟೇ ನಾವು ಒಂದರಿಂದ ಒಂದು ಒಂದರಿಂದ ಒಂದು ಅನುಭವಿಸ್ಕೊಂಬರ್ತಾಯಿದ್ವಿ. ಜೊತೆಗೆ ಇದು ಇದು ಒಂದಾಗಿದ್ದು ನನಗೆಲ್ಲ ಒಂದು ಕಡೆ ಒಂದು ಮೂರು ನಾಲ್ಕು ದಿನ ತುಂಬ ಬೇಜಾರಾಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನನಗೆ ನನ್ನ ಮಗಂದೇ ಯೋಚನೆ ಹತ್ಬಿಟ್ಟಿತ್ತು. ಯಾಕೆಂದರೆ ಇದ್ದಾರೆ ಸಂಬಂಧಿಕರು, ಇಲ್ಲ ಅಂತಲ್ಲ, ಬಟ್ ಸಾವು ಅಂತ ಬಂದಾಗ ನಾವು ಹೋಗಲೇಬೇಕು. ದೇವ್ರು ಯಾವಾಗ ಕರೀತಾನೋ ಅವಾಗ ಹೋಗಬೇಕು. ಆವಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇರ್ತಾರೆ ಸಂಬಂಧಿಕರು ಎಲ್ಲ, ಒಂದು ವೇಳೆ ಹೋದರೆ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಸಂಬಂಧಿಕರೆಲ್ಲ ಇರ್ತಾರೆ, ಏನೋ ಹೊಟ್ಟೆ ತುಂಬ ಊಟ ಕೊಡ್ಬೋದು, ಬಟ್ಟೆ ಕೊಡಿಸ್ಬೋದು. ಬಟ್ ತಂದೆ ತಾಯಿ ಇರೋ ಥರ ಆಗೋದಿಲ್ಲ ಅಲ್ವಾ ಯಾವ ಮಕ್ಳಿಗೂ. ಸೊ ನನ್ನ ಮಗ ಹೆಂಗೆ ನಿಭಾಯಿಸ್ತಾ ಇದ್ದ, ಇವ್ನು ಹೆಂಗೆ ಜೀವನ ಮಾಡ್ತಾ ಇದ್ದ, ಅದೆಲ್ಲ ನೆನೆಸ್ಕೊಂಡು ನನಗೊಂದು ಮೂರು ದಿನ ಮೈಂಡು ಬ್ಲ್ಯಾಂಕ್ ಆಗಿಬಿಟ್ಟಿತ್ತು ನನಗೆ. ಅವ್ನ ಮುಖ ನೋಡಿದಾಗೆಲ್ಲ ಅದು ನೆನಪಾಗೋದು ನನಗೆ. ಹೊರಗಡೆ ಹೋಗಿದ್ವಲ್ಲ, ಅವರು ಕಾಯ್ತಿರ್ತಾರೆ ನನ್ನ ಮಗ, ನಮ್ಮಪ್ಪ ನಮ್ಮಮ್ಮ ಬರ್ತಿರ್ತಾರೆ ಅಂತ. ಒಂದು ವೇಳೆ ಅಲ್ಲೇ ರೋಡಲ್ಲಿ ಏನಾದರೂ ನಮ್ಗೆ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನನ್ನ ಮಗ ಹೆಂಗೆ ಜೀವನ ಮಾಡ್ತಿದ್ದ ಅನ್ನೋದು ಒಂದು ಕಡೆ ಎಲ್ಲೋ ಮೈಂಡಲ್ಲಿ ಓಡ್ತಾ ಇತ್ತು ನನಗೆ. ಸೊ ಜೀವನ ಹಂಗೇನೆ, ನಾವು ಅಂದ್ಕೊಂಡಾಗ ಏನೂ ಆಗೋದಿಲ್ಲ. ಸೊ ಹೆಂಗೆ ಬರುತ್ತಂಗೆ ತೊಗೊಂಡು ಹೋಗಬೇಕು. ಆಮೇಲೆಲ್ಲ ಮನೆಗೆ ಬಂದು ನಮ್ಮ ಯಜಮಾನ್ರಿಗೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದರು. ಎರಡು ದಿನ ಮನೇಲಿ ಎರಡು ಮೂರು ದಿನ ರೆಸ್ಟ್ ತೊಗೊಂಡು ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ ನಮ್ಮ ಯಜಮಾನ್ರು. ನನಗೂ ಸ್ವಲ್ಪ ಕಾಲು ಏಟಾಗಿರೋದ್ರಿಂದ ಏನೂ ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ಎಲ್ಲ ಕೆಲಸನೂ ಪೆಂಡಿಂಗ್ ಇದೆ, ಮಾಡ್ಕೋಬೇಕು ಕೆಲಸ ಎಲ್ಲ ನಿಧಾನಕ್ಕೆ. ಸೊ ನಾನು ನನ್ನ ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಸಾಯೋದು ಇದ್ದೇ ಇದೆ ಅಲ್ವಾ, ಯಾವತ್ತಿದ್ರೂ ಸಾಯ್ತೀವಿ ಅಂತ ಗೊತ್ತು. ಬಟ್ ನಾನು ದೇವ್ರ ಹತ್ರ ಯಾವಾಗಲೂ ಕೇಳ್ಕೊಳ್ಳೋದು ಇಷ್ಟ, ನನ್ನ ಮಗನ ಒಂದು ಹಂತದಲ್ಲಿ ನೋಡೋವರೆಗೂ, ಅಂದರೆ ಅವನು ಒಂದು ಹಂತಕ್ಕೆ ಬರೋವರೆಗೂ ಆದ್ರೂ ನಮಗೇನು ಆಗಬಾರ್ದು ಅಂತ. ಯಾಕೆಂದರೆ ನಮ್ಮನೆ ಮೇಯ್ನ್ ಪಿಲ್ಲರ್ ಅಂದರೆ ನಮ್ಮ ಯಜಮಾನ್ರೇ. ಅವರು ಇಲ್ಲ ಅಂದರೆ ನಮ್ಮ ಮನೆ ನಡೆಯೋದು ತುಂಬ ಕಷ್ಟ. ಸೊ ಹಂಗಾಗಿ ನಾವಿದ್ದಾಗಲೇ ನನ್ನ ಮಗ ತುಂಬ ಕಷ್ಟಪಡ್ತಿದ್ದಾನೆ. ನಮ್ಮ ಯಜಮಾನ್ರು ಅಷ್ಟೇ, ನಮ್ಮ ಮನೇಲಿ ಅವರೇ ಮೇಯ್ನ್ ನಮಗೆ ಇದು ಅಂದರೆ. ಸೊ ಇಂಥ ಟೈಮಲ್ಲಿ ಯಾರಿಗಾದ್ರೂ ಏನಾರು ಆಗು ಆಯಿತು ಅಂದರೆ ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಮೈಂಡು. ಸೊ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು ಅಷ್ಟೇ, ಅಟ್ಲೀಸ್ಟ್ ನನ್ನ ಮಗ ಒಂದು ಲೆವೆಲಿಗೆ ಬರೋವರೆಗೂ ಆದ್ರೂ ಯಾರಿಗೂ ಯಾವುದೇ ತೊಂದರೆ ಆಗಬಾರ್ದು ಅಂತ ಕೇಳ್ಕೊಂಡಿದ್ದು. ಸೊ ನನ್ನ ಅದಕ್ಕೋಸ್ಕರನೇ ನಾನು ಫಸ್ಟ್ ಬಿಟ್ಟದ್ದು ಬಿಟ್ಬಿಟ್ಟು ರಾಯರ ದೇವಸ್ಥಾನಕ್ಕೆ ಹೋಗಿ ಬಂದೆ. ದೊಡ್ಡದಾಗಿ ಆಗಿರೋದು ದೊಡ್ಡದಾಗಿ ಆಗಬೇಕಾಗಿದ್ದಿದ್ದು ಚಿಕ್ಕದಾಗಿ ಆಗೋಯ್ತು. ಅವತ್ತೇನಾದರೂ ಹಿಂದ್ಗಡೆ ನಾವು ನಡು ರೋಡಲ್ಲಿ ಬಿದ್ದಿದ್ದಿದ್ರೆ ತುಂಬ ಕಷ್ಟ ಆಗಿರೋದು ನಮಗೆ. ಸೊ ಇವಾಗ ಸ್ವಲ್ಪ ಎಲ್ಲ ನಾರ್ಮಲಿಗೆ ಬಂದಿದೆ. ನಮ್ಮ ಯಜಮಾನ್ರು ಮನೇಲಿ ಒಂದು ಮೂರು ದಿನ ರೆಸ್ಟ್ ತೊಗೊಂಡು ಡ್ಯೂಟಿಗೆ ಹೋಗಿದ್ದಾರೆ. ಒಂದೊಂದು ಸಲ ನೋಡಿದ್ರೆ ಬೇಜಾರಾಗುತ್ತೆ, ಇಂಥ ಟೈಮಲ್ಲಿ ಕೂಡ ದುಡಿಬೇಕಲ್ವಾ, ಮನೇಲಿ ಇರ್ದಿರ ಹೋಗ್ಬೇಕಲ್ವಾ ಅಂತ. ಏನು ಮಾಡೋಕ್ಕಾಗಲ್ಲ, ದುಡಿಲೇಬೇಕಲ್ವಾ. ಸೊ ಪರವಾಗಿಲ್ಲ, ಗಾಯ ಎಲ್ಲ ಒಣ್ಕೊಂಡಿದೆ. ಕಾಲಲ್ಲಿರೋದು ಕೈಯಲ್ಲಿರೋದು ಎಲ್ಲ ಗಾಯ ಒಣ್ಕೊಂಡಿದೆ. ಇಂಜೆಕ್ಷನ್ ಎಲ್ಲ ತೊಗೊಂಡಿದ್ದಾರೆ, ಪೇಯ್ನ್ ಕಿಲ್ಲರು. ನಾನು ಇಂಜೆಕ್ಷನ್ನು ಮಾತ್ರೆಗಳೆಲ್ಲ ತೊಗೊಂಡಿದ್ದೀನಿ. ಹೆಂಗೋ ಸ್ವಲ್ಪ ನಾನು ಕೇಳ್ಕೊಳ್ಳೋದಷ್ಟೇ ದೇವ್ರ ಹತ್ರ, ಯಾವ ತಂದೆ ತಾಯಿಗೂ ಅಥವಾ ಯಾವ ಮಕ್ಕಳಿಗೂ ಬೇರೆ ಥರ ಶಿಕ್ಷೆ ಆಗಬಾರ್ದು ಅನ್ನೋದು. ಗೊತ್ತಿಲ್ಲ ನನಗೆ, ದೇವರು ನಾವು ಮಾಡಿದ ಪುಣ್ಯನ ಅಥವಾ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯದಿಂದನೋ ಗೊತ್ತಿಲ್ಲ, ಮೊನ್ನೆ ದೊಡ್ಡದಾಗಿ ಆಗಬೇಕಾಗಿದ್ದಿದ್ದು ಎಲ್ಲ ಚಿಕ್ಕದ್ರಲ್ಲೇ ಮುಗ್ದೋಯ್ತು ಅಂತ ಅನ್ನಿಸ್ತು ನನಗೆ. ನನಗೆ ಆ ತಾಳಿ ಚೈನ್ ಕಟ್ಟಾದಾಗಲೇ ಒಂಥರ ಏನೋ ಅನುಮಾನ ಇತ್ತು. ಆವತ್ತು ಬೇರೆ ನನಗೆ ಯಾಕೋ ತುಂಬ ಮನಸ್ಸೆಲ್ಲ ಒಯ್ದಾಡ್ತಾ ಇತ್ತು. ಬಟ್ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಅವರು ನನ್ನ ಮಗ ಚೆನ್ನಾಗಿ ಒಂದು ಹಂತಕ್ಕೆ ಬರಬೇಕು ಅಂತ ನಮ್ಮ ಯಜಮಾನ್ರು ತುಂಬ ಕಷ್ಟಪಡ್ತಿದ್ದಾರೆ. ಅವರೂ ನಾನೂ ಕಷ್ಟಪಟ್ಟು ಮಾಡ್ತಿದ್ದೀವಿ, ಇಲ್ಲ ಅಂತಲ್ಲ. ಇಬ್ಬರು ಅವರು ನಾನು ಇಬ್ಬರೂ ಅವನಿಗೋಸ್ಕರನೇ ಕಷ್ಟಪಡ್ತಿರೋದು. ಎಲ್ಲೋ ಒಂದು ಕಡೆ ದೇವರು ಅಲ್ಲಿವರೆಗೂ ನಮಗೆ ದುಡ್ಕೊಂಡು ತಿನ್ನೋದಕ್ಕೊಂದು ಶಕ್ತಿ ಕೊಡಲಿ ಅಂತ ಅಷ್ಟೇ ನಾನು ಕೇಳ್ಕೊತೀನಿ. ನಾನೇನು ದುಡ್ಡು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ನಾನು ಯಾವತ್ತೂ ಬೇಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನನಗೆ ದುಡಿಯೋಕ್ಕೊಂದು ಶಕ್ತಿ ಕೊಡು ದೇವರೇ ಅಂತಲೇ ನಾನು ಯಾವಾಗಲೂ ಕೇಳ್ಕೊಳ್ಳೋದು. ಆ ದುಡಿಯೋ ಶಕ್ತಿನ ಕೊಟ್ಟರೆ ಸಾಕು, ನಾವು ದುಡ್ಕೊಂಡು ತಿಂತೀವಿ. ಸ್ವಲ್ಪ ಹೊರಗಡೆ ಹೋಗಿ ಬರೋದಿದೆ, ಹೋಗಿ ಬರಬೇಕು ಫ್ರೆಂಡ್ಸ್ ನಾನೂ. ಸೊ thank you. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends, thank you so much.